Today I am going to make a new video, so please.
Please subscribe to our channel.
So guys, ನಾವೀಗ ಶ್ರೀದೇವಿ ಕಾಲೇಜಿಗೆ ಹೋಗ್ತಿದ್ದೀವಿ. ನಮ್ಮದು ಕಾಲೇಜ್ ಫಸ್ಟ್ ಅಲ್ಲ. ಇಲ್ಲಿ ಈಗ ಭರತ್, ಈಗ ಚೇತು, ಇದು ವೈಭವ್. ಓಕೆ ಗೈಸ್, ಏನಂದರೆ ನಮ್ಮದು ಕಾಲೇಜ್ ಫಸ್ಟ್ ಅಲ್ಲ, ನಮ್ಮದೆಲ್ಲ ಕಾಲೇಜ್ ಮುಗ್ದಿದೆ. ವೈಭವ್ ಬನ್ನಿ ಅಂತ ಹೇಳಿ, ವೈಭವ್ ಅಲ್ಲ ಸಾರಿ, ಯಾರು, ಪುಟ್ಟ ಪುಟ್ಟ ಬಾ ಅಂತ ಹೇಳಿದ್ದಾನೆ.
ಪುಟ್ಟ
ಆದರೆ ಅವನು ಕೂಡ ಸ್ಟೂಡೆಂಟ್ ಅಲ್ಲ, ಅವನು ಕೂಡ ಪಾಸ್ಡ್ ಔಟ್ ಸ್ಟೂಡೆಂಟ್. ಈಗ ನೋಡಬೇಕು ಹೋಗುವಾಗ. ನನ್ನ ಹತ್ರ ID card ಉಂಟು ಈ ವರ್ಷದ್ದೇ. ಇವ್ರನ್ನ ಬೌನ್ಸರ್ ಒಳಗಡೆ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ನಮ್ಮೆಲ್ಲರ ಹತ್ರ ID card ಇದೆ. ಸೊ ನೋಡುವ.
ನೋಡುವ.
ಪುಟ್ಟ ಪುಟ್ಟ ನೋಡುವ ನೋಡುವ ನೋಡುವ
ಇನ್ಫ್ಲುಯೆನ್ಸ್ ಅಲ್ಲಿ ಪುಟ್ಟನೆ ನೋಡುವ ಅಷ್ಟೇ, ನೋಡುವ
ಇವಾಗ ಒಬ್ಬ ID card
ನೋಡುವ.
ನೋಡುವ.
ತರ್ಲಿಕ್ಕೆ ಹೋಗಿದ್ದಾನೆ. ಈಗ ID card
ಏ ಏ
ಈಗ
ತರ್ಬೇಕಾದ ಗೊತ್ತಿಲ್ಲ ಅವ್ರಿಗೆ.
ಅವ ಎಲ್ಲಿದ್ದಾನೆ?
ಅವ ಓಡೋದ ID card ತರಕ್ಕೆ.
ಏ ನಾನೊಬ್ಬನೇ ID card ಇಲ್ಲದೆ ಬರುದಾ ಮಾರ್ರೆ?
ಏನಂದರೆ ಈಗ ನೋಡುವ, ಪುಟ್ಟ ಕೂಡ ಸ್ಟೂಡೆಂಟ್ ಅಲ್ಲ, ಪಾಸ್ಡ್ ಔಟ್ ಸ್ಟೂಡೆಂಟ್. ಅಲ್ಲಿ ಅನಿ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ದಾಳೆ. ನಾವು ವ್ಲಾಗ್ ಮಾಡೋಣ ಅಂದ್ಕೊಂಡು ಇವ್ರನ್ನ ಇನ್ನೂ 5 ನಿಮಿಷ ವೆಯ್ಟ್ ಮಾಡಿಸಿದ್ದೀನಿ.
ಲೇಟ್ ಆಗಿದೆ ಗಾಯ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ಹಾಂ,
Late comer.
Late comer, late comer, late comer Chethu ಎಲ್ಲ ಗಾಯ್ಸ್ ಲೇಟ್ ಆದದ್ದು ಚೇತನಿಂದ.
late comer ನಾವು ಕಾಲೇಜ್.
ನಾವು ತುಂಬಾ ಟ್ರೈ ಪಟ್ವಿ, ನಾವು ಮತ್ತೆ ತೇಜು ಬೇಗ ಹೊರಡ್ಲಿಕ್ಕೆ. ಎಂತ ಮಾಡೋದು, ಇಬ್ರು
ಅವ ತುಂಬಾ ಟ್ರೈ ಪಟ್ಟ.
ಕಾಲ್ ಮಾಡಿ ಕರೀತಿದ್ದಾನೆ, ಲೇಟ್ ಆಯ್ತು, ಹೊರಡುವ.
ಈಗ ಬಿಡ್ತಾ.
ಓಕೆ ಗೈಸ್, ಬಾಯ್. ಹೋಗ್ತಿದ್ದೀವಿ. ಅಲ್ಲಿ ಬರುವವ್ರದ್ದು ಸ್ಕೂಟರ್ ಹೋಗ್ತಾ ಇದೆ ನೋಡಿ ಮುಂದೆ. ನಮ್ದು ಲೇಟ್ ಆಯಿತು. ಚೇತು ಮತ್ತೆ
ಓವರ್ಟೇಕ್ ಮಾಡಿದ್ವಿ.
ಬರು ಬರು, ಕ್ಯಾಮ್ರಾ ನೋಡಿ.
ಓವರ್ಟೇಕ್ ಮಾಡಿದ್ವಿ
ನೋಡಿ ಇವರೇ
ನೋಡಿ. ಓವರ್ಟೇಕ್, ಇನ್ನೊಮ್ಮೆ ಓವರ್ಟೇಕ್.
ರ್ಯಾಶ್ ಆಗ್ತಾರೆ.
ಏಯ್, ಸರಿಯಾಗಿ ಓಡಿಸು.
ಕಾಲೇಜ್ ಇರೋದು ಇಲ್ಲಿ, ಆದರೆ ಫಂಕ್ಷನ್ ಆಚೆ ಎಲ್ಲೋ ಆಗ್ತುಂಟು. ಸೊ ನಾವು ಹೋಗ್ತಾ ಇದ್ದೀವಿ ನೋಡಿ. ಅದು ವೈಭವ್, ವೈಭವ್ ಇಲ್ಲಿ ಬರು.
ಅಂತೂ ಇಂತೂ ಅದು ಕಷ್ಟಪಟ್ಟು ನಾವು ಪಾರ್ಕಿಂಗ್ ಎಲ್ಲ
ತಲುಪಿದ್ದೇವೆ, ಸೇಫ್ ಆಗಿ ತಲುಪಿದ್ದೇವೆ.
ಚೇತು ಪಾರ್ಕಿಂಗ್ ಎಲ್ಲ ಮಾಡಿ ಆಯ್ತು.
ಮಾಡಿ ಆಯ್ತು. ಇನ್ನು
ಇದು ಪುಟ್ಟ ಅವ್ರದ್ದು ಕಾಲೇಜ್, ಎಕ್ಸ್ ಕಾಲೇಜ್.
ಲೇಖ,
ಹಾ, ಪುಟ್ಟ ಅಂಡ್ ಲೇಖ, ಸಾರಿ ಲೇಖ.
ಸಾರಿ ಲೇಖ, ಲೇಖನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೇವೆ.
ಹಾ,
ಲೇಖನ ತುಂಬಾ ಮಿಸ್ ಮಾಡಿಕೊಳ್ತಿದ್ದೇವೆ.
ಕೇಳಿಸ್ತಿಲ್ಲ, ಅಲ್ಲಿ ಸೌಂಡ್ ಬರ್ತಾ ಇದೆಯಲ್ಲ.
ಜಿಪ್ ಲೈನ್ ಖಂಡಿತವಾಗಿ ಕರಿಬೋದು.
ಸ್ಯಾರಿ ಹಾಕೊಂಡು ಹೋಗ್ತಿದ್ದಾರೆ ಗರ್ಲ್ಸ್ ಎಲ್ಲ. ಇವತ್ತು ಫುಲ್ ಹುಡುಗರಿಗೆಲ್ಲ ಖುಷಿ.
ಖುಷಿ.
ಈಗ ಇವರಿಗಂತೂ ತುಂಬಾ ಖುಷಿ. ಇವತ್ತು ಅಷ್ಟು ಖುಷಿ ಆಗ್ಲಿಕ್ಕೆ ಇರಲಿಲ್ಲ, ಯಾಕಂದ್ರೆ ಕಾಲೇಜ್ ಹುಡುಗಿಯರಲ್ಲ, ಅವ್ರಿಗೆ ಬರೀ ಸ್ಕೂಲ್ ಹುಡುಗಿಯರು ಇಷ್ಟ ಆಗ್ತಾರೆ, ನಿಬ್ಬಿಗಳು. ಓಕೆ, ಹನಿ ಮತ್ತೆ ಪುಟ್ಟು ಅಲ್ಲಿದ್ದಾರೆ, ಹೋಗ್ತಾ ಇದ್ದೀವಿ. ಆಗ ಪುಟ್ಟು, ಪುಟ್ಟು, ಪುಟ್ಟು.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಹೌದಾ?
Let's introduce the next event for the
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
evening. It's going to be a dragon dance of Shubham and Sizzling Guys Dance Studio.
Vaibhav.
ಈಗ ಹೋಗು, ಈಗ ಹೋಗು ಕೆಳಗೆ.
Founder and choreographer of Sizzling Guys Dance Studio is based in Namma Kudla and
Guys, ಅವಳು ಇನ್ನೊಂದ್ಸತಿ ವಿಡಿಯೋ ಮಾಡು ಅಂದ್ಲು, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
India on diverse stages, including
ಇದು ಸುಮ್ಮನೆ ಶೋಕಿಗೆ ಹಾಕೊಂಡಿದ್ದಾಳೆ ಅಷ್ಟೇ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
weddings, college shows, and private parties.
ನೋಡಿ, ಇವರೆಲ್ಲ ನಗಾಡ್ತವ್ರೆ.
And today, they are going to perform this dragon dance in Sambhram 2024. Let's hear it up for them, guys.
ಇಲ್ಲೂ ಬಿಡ್ಲಿಲ್ವಲ್ಲ ಗುರು.
Put your hands up, give me a rock.
ನೋಡಿ ಗೈಸ್, ಈ ಒಂದು ಶರ್ಟ್ ಮೇಲೆ ಹೇಗಿದೆ, ಅವನ ಮುಖಕ್ಕೂ ಅವನಿಗೂ ಮ್ಯಾಚ್ ಆಗ್ತುಂಟು ಕರೆಕ್ಟಾಗಿ. ಜಂಗ್ಲಿ ಅಂತ ಬರ್ಕೊಂಡಿದ್ದಾನೆ, ಜಂಗ್ಲಿ ಅಂತಾನೆ ಮ್ಯಾಚ್ ಆಗ್ತುಂಟು.
ಗಾಯ್ಸ್, ರೂಮರ್ಸ್ ಅಷ್ಟೇ ಅದು.
ಕೂತ್ಕೊಳ್ಳಲ್ಲಿ.
ಅಯ್ಯೋ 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 ಅಯ್ಯೋ.
ಹಾ, ಈಗ ಬಂದ್ರಲ್ಲ.
ಇಲ್ಲಿ ಯಾರಿಗೋ ಖುಷಿ ಆಗ್ತಿದೆ, ಬರೋ ಫುಲ್ ಖುಷಿ ಹುಡುಗಿರ್ ಬಂದ ತಕ್ಷಣ.
ಏನು ಮಂದಹಾಸ?
ಮಂದಹಾಸ ಏನಿಲ್ಲ, ಡಾನ್ಸ್ ಅನ್ನು ಅಪ್ರಿಷಿಯೇಟ್ ಮಾಡೋದು. ಒಳ್ಳೆ ಡ್ಯಾನ್ಸ್ ಮಾಸ್ಟರ್. ಒಂದು ಫೋಕಸ್ ಲೈಟ್ ಹಾಕಿದ್ಯಾ? ಏರಿಯಾ ಹೋಪ್ಲೆಸ್. ಯಾರೋ ಮ್ಯಾನೇಜ್ಮೆಂಟ್ ಅವರು ಹೋಪ್ಲೆಸ್ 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 ರೀ, ಬರೀ ಹೋಪ್ಲೆಸ್. ಅಟ್ಲೀಸ್ಟ್ ಒಂದು ಫೋಕಸ್ ಲೈಟ್ ಆದ್ರೂ ಹಾಕ್ಬೇಕಿತ್ತು ಏನ್ರಿ? ಪಾಪ ಅಲ್ಲಿ ಹುಡುಗಿಯರೊಂದು ಕಾಣ್ತಾ ಇಲ್ಲ ಕರೆಕ್ಟ್.
ಯಾರಿಗೆ?
ನಮ್ಗೊಂದು ಫೋಕಸ್ ಲೈಟ್ ಆದ್ರೂ ಹಾಕಿದ್ರೆ ಬಂದ ಹುಡುಗರಿಗೆಲ್ಲ ಒಂದು ಮನಸ್ಸಿಗೆ ಖುಷಿ ಆದ್ರೂ ಆಗ್ತಿತ್ತು.
ಹುಡುಗರು ಹೋಗ್ಲಿ ಆಚೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಬರುವವ್ರೆ?
ಸಾಂಗ್ ಸ್ವಲ್ಪ ಚೇಂಜ್ ಮಾಡ್ಬೇಕಿತ್ತು ಅಂತ ಅನಿಸುತ್ತದೆ.
ಯಾಕೆ?
ಚಾವ್ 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 ಅದು ಒಳ್ಳೆ ಇತ್ತು. ಇದು ಯಾವ ಸಾಂಗ್?
ಅನಿ ಅವರೇ ಬನ್ನಿ, ಮುಂದೆ ಬನ್ನಿ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಅಷ್ಟೇ.
ಚೆನ್ನಾಗಿಲ್ವಾ?
ಬರೀ ಬರೀ. ಹಾ. ಗುರು, ಇಷ್ಟು ಜನ ಹುಡುಗರು ಬಂದದಕ್ಕೆ ಹುಡುಗಿಯರು ಏನ್ ಮಾಡಿದ್ರು ಚಂದಾನೆ. ನೋಡಕ್ಕೆ ಎರಡು ಕಣ್ಣುಗಳು ಸಾಲ್ತಾ ಇಲ್ಲ. ನಮ್ಮ ನೆಕ್ಸ್ಟ್ ತಿರ್ತಿ ಜಾಪುಗ ಮುಲ್ಪಾಂಡ ನಲ್ಕು ಸಾಂಗ್ ಕೇಂದ್ರ ಆತ್ಯವು ಸೀಸನ್ ಬಿಯರ್ ಮುಲ್ಪ ಮಿತ್ತು ನಲ್ತಾರೆ.
ಬರು ಬರು ಬರು. ಏನ್ ಮಾಡ್ತಿದ್ದೀರಾ ಬರು ಅಲ್ಲಿ?
ಏ ಸೈಕ್ ಆಗಿದೆ ಮಾರ್ರೆ.
ಏ ಹುಡುಗಿ,
ಇದು ಯಾವುದು ಇದಾ ಅಂತ ಮಾರ್ರೆ. ಅಲ್ಲಿ ಮಿಡ್ಲಲ್ಲಿ ಯಾರು ಮಾರ್ರೆ?
ಹಾ?
ಮಗ ಬಿಡು. ತಿರುಗಿ ತಿರುಗಿ ಶ್ಯಾಮ ತಿರುಗಿ.
ಬಾ ಮಾರಿ. ಹಾ, ಏ, ಹಾ, ಇದು ಸಾಂಗ್ ನಾನು ಗೊತ್ತ.
ಸೊ ಆಫ್ಟರ್ ಕಾನ್ಸರ್ಟ್ ಹೀಗೆ ಇದ್ದಾರೆ ಎಲ್ಲರದ್ದು ಮುಖ ನೋಡಿ. ಇವನೇ ಸ್ಪೆಷಲ್ ಎಂಟ್ರಿ ಕೊಡ್ಸಿದ್ ನಮ್ಗೆ, ಎಕ್ಸ್ ಸ್ಟೂಡೆಂಟ್.
ಪುಟ್ಟ ಏನೋ ಸ್ಕ್ಯಾಮ್ ಮಾಡಿ ನಮ್ಮನ್ನು ಒಳಗೆ ಬಿಟ್ಟು ಅವನ ಇನ್ಫ್ಲುಯೆನ್ಸ್ ಇಂದ ಇವತ್ತು ಕಾನ್ಸರ್ಟ್ ನಾವು ಬಂದಿದ್ದೀವಿ ಅಂದ್ರೆ ಅದಕ್ಕೆ ಒಂದು ಮೇನ್ ರೀಸನ್ ಪುಟ್ಟ, ಒಂದು ಹೈಲಿ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಪುಟ್ಟ.
ನಾವೀಗ
ತುಂಬಾ
ನಾಳೆ ಅವಳ ಲೆಕ್ಕದಲ್ಲಿ ಬಿಯಾಕ್ ಹೋಗ್ತಿದ್ದೇವೆ.
ಯಾಕೆ ಹೋಗ್ತಿದ್ದೀವಿ, ಅದು ನಮ್ದು ಪಾರ್ಟ್ 2 ಅಲ್ಲಿ ಬರುತ್ತೆ.
ಈಗ ಬಜ್ಪೆಗೆ ಊಟಕ್ಕೆ ಹೋಗ್ತೀವಿ.
Continue. Hi guys,
ಇಷ್ಟೊತ್ತವರೆಗೂ ಏನೋ ಮಾತಾಡ್ತಿದ್ರು, ವಿಡಿಯೋ ಆನ್ ಆಗಿದ ತಕ್ಷಣ ಮಾತೇ ಚೇಂಜ್ ಆಯ್ತು ಇವ್ರದ್ದು.
ಬೇಡ ಅಲ್ಲ,
ಯಾಕೆ ಏನ್ ಮಾತಾಡ್ತಿದ್ರು ಅವ್ರು? ಬರೀ ಹುಡುಗಿರ್ ಬಗ್ಗೆ ಕಮೆಂಟ್ ಮಾಡಿದ್ದಾಯ್ತು ಇವತ್ತು.
ಯಾರು ಮಾಡ್ಲಿಲ್ಲ.
ಪ್ರಿಟಿ ಪ್ರಿಟಿ ಬಟ್
ಚೆನ್ನಾಗಿದ್ರು, ಗಲಾಟೆ ಮಾತ್ರ ಸೈಕಿತ್ತು ಮಾರ.
ಇವರಿಗೆ ನೋಡಿ, ಕಂಡವ್ರ ಮನೆ ವಿಷಯ ನೋಡಿದ್ರೆ ಭಾರಿ ಖುಷಿ ಆಗತ್ತೆ ಇವರಿಗೆಲ್ಲ.
ನಾವು Bigg Boss, sorry, Bigg Boss, Bigg Boss followers ನಾವು.
ಹಾ ಹಾ
ಸೊ ನಮಗೆಲ್ಲ ಖುಷಿ ಆಗುತ್ತೆ ಗಲಾಟೆ ನೋಡುವಾಗ.
ನೋಡಿ, ಇಂಥವ್ರನ್ನ ನೋಡಿ ಏನ್ ಹೇಳೋದು, ಬರೀ ಹುಡುಗಿರ್ನ ನೋಡ್ತಾ ಇದ್ರು, ಡ್ಯಾನ್ಸ್ ಮಾಡ್ತಿರ್ಲಿಲ್ಲ. ಹುಡುಗಿರ್ ಬಂದ್ ಕೂಡ್ಲೆ ಹೆಂಗ್ ಡ್ಯಾನ್ಸ್ ಮಾಡಿದ್ರು ಅಂದ್ರೆ ಏನೋ ಬಾಡಿ ಕೀ ಕೊಟ್ಟಿರೋ ತರ ಡ್ಯಾನ್ಸ್ ಮಾಡಿದ್ರು. ಏನ್ ಹೇಳಕ್ಕಾಗುತ್ತೆ ನಮ್ಗೆ? ನೋಡ್ ನೋಡ್ ಸುಸ್ತಾಯ್ತು ಗೈಸ್, ಏನು ಮಾಡಕ್ಕಾಗಲ್ಲ. ಇದಕ್ಕೆ ಏನ್ ಹೇಳ್ತೀರಾ ಅವರು?
ಏನ್ ಹೇಳಿಕ್ಕಿಲ್ಲ, ಎಲ್ಲ ಸುಳ್ಳು ಸುದ್ದಿ.
ಹಾ, ಸುಳ್ಳು ಸುದ್ದಿ ಅಂತ ಹೇಗಾದ್ರೂ ಹೇಳ್ತೀರಾ?
ನಮ್ಮ ಸುಳ್ಳು ಹೇಗಾದ್ರೂ ಹೇಳ್ತೀರಾ? ಒಂದು ಏನೋ ಒಂದು ಡ್ಯಾನ್ಸ್ ಮಾಡ್ತಿದ್ರೆ ಏನೋ ಒಂದು ಮಿಸ್ ಆದಾಗೆ ಆಗ್ತಾ ಇತ್ತು. ಎಂತ ಮಾಡುದು?
ಅದೇ ಪಕ್ಕದಲ್ಲಿ ಹುಡುಗಿ ಇರ್ಲಿಲ್ಲ ಅಲ್ಲ, ಬರೀ ಅಕ್ಕಪಕ್ಕ ಆಸ್ಪಾಸಲ್ಲಿ ಓಡಾಡ್ತಿದ್ರಷ್ಟೇ. ನೋಡಿ, ಇವಳೇನೋ ಓಡ್ತಿದ್ದಾಳೆ. ತಬಾ ತಬಾ
ಇದೆ ಅಲ್ಲ?
ಮಾಡುವ ನೀ.
ಇದೆ ಇದೆ ಮಾರ್ರೆ.
ಈಚೆ ಈಚೆ ಬಾ, ಈಚೆ ಬಾ.
ಈಗ ಸೀದಾ ಅಲ್ಲಿಗೆ ಹೋಗ್ತಿದ್ವಿ ನಾನು. ನೋಡಿ ಗೈಸ್, ತೇಜು ಗಾಡಿ ತೆಗಿತಿದ್ದಾಳೆ. ನೋಡುವ ಹೇಗಾಗುತ್ತೆ ಅಂತ. ಫುಲ್ ನಾವು ಪ್ರೋ ರೈಡರ್ ನಮ್ಮದು. ತುಂಬ ಗಾಡಿ. ಹಾಂ, ಅದು ಗೊತ್ತಾಗಲ್ಲ ಮಾರ್ರೆ, ನಾವು ಅಲ್ಲಿದ್ವಿ ಅಲ್ಲ. ಒಳ್ಳೆ ನೋಡುವ ಹೇಗೆ ತೆಗಿತಾಳೆ ಅಂತ. ಆ ಫಾಗ್ ಫುಲ್ಲು, ಅದು ಗೊತ್ತೇ ಆಗಲ್ಲ ನಮಗೆ. ಹಾಂ, ಕಮಾನ್ ತೇಜು. ಹಿಂದೆ ಇಳಿಬೇಕಾ? ಹಾಂ, ಹೇಳಿ.
ಗಾಡಿ ಗಾಡಿ ಗಾಡಿ.
ಸ್ಟಾರ್ಟ್ ಎಂತ ಗಾಡಿ ತೆಗೀತಾ?
ಗೈಸ್, ಇವಳು ಕಾಣಿಸ್ತಾ ಇಲ್ಲ ಮುಖ. ಹಾ.
ಡಿಜೆನ ನೋಡಿ ಬಾರಿ ಖುಷಿ ಪಟ್ಟಿದ್ದಾಳೆ ಹುಡುಗಿ ಡಿಜೆ.
ಊಟಕ್ಕೆ ಹಾ,
ರಾಯ ತುಂಬೆ ದಿಲ್ಲಾಯ.
ನಮಗೆಲ್ಲ ಗೊತ್ತಾಗೋಯ್ತು.
ಇವ ಸರ್ವರ್ ಆಗಿದ್ದಾನೆ. ಸರ್ವ ವೇಟ್ರಣ್ಣ, ವೇಟ್ರಣ್ಣ. ಗೈಸ್, ಈಗ ಊಟಕ್ಕೆ ಬಂದಿದ್ದೀವಿ.
ಅವು ಮಾತ್ರ ಮೊದಲನೇ ಅವು
ನೋಡಿ, ವೇಟ್ರಣ್ಣ ಎಲ್ರಿಗೂ ಆರ್ಡರ್ ಮಾಡಿ ಕೂತ್ಕೋತಾ ಇದ್ದಾನೆ.
ಈಗ ತೇಜ ಲೆಕ್ಕದಲ್ಲಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
MD ಬಿಲ್ಲ ಇಲ್ಲೇ MD ಮಾಡುವ ಅಂತ.
actually ಅವನಿಗೆ ಗೊತ್ತಿಲ್ಲ ಗೈಸ್, ಏನು ಗೊತ್ತಾ, ಅವ್ನು 700 ನನ್ನ ಹತ್ರ ಇದೆ, ಅದರಲ್ಲೇ ಪಾರ್ಟಿ ಕೊಡಿಸ್ತಾ ಇದ್ದೀನಿ ಈಗ ಎಲ್ರಿಗೂ. ನೋಡಿ ಅವನ ಮುಖ ಏನು ಖುಷಿ ಆಯಿತು, ಬೇರೆಯವ್ರಿಗೆ ಪಾರ್ಟಿ ಕೊಡ್ಸೋದಂದ್ರೆ ಬರೀ ಖುಷಿ.
ಹಲೋ ಗಾಯ್ಸ್,
ತೇಜದ್ದು ಲೋನಲ್ಲಿ ಉಂಟು, ಲೋನ್ ಅಂತ ಬೋನ.
ನೋಡಿ ಎಲ್ಲರೂ ಖುಷಿಯಲ್ಲಿದ್ದಾರೆ ಪುಟ್ಟ ಪಾರ್ಟಿ ಕೊಡಿಸ್ತಾನೆ ಅಂತ. ಇವರ್
ಪುಟ್ಟ
ಪುಟ್ಟ
ಅಂತ ನಿನ್ನ ಎಕ್ಸ್ಟ್ರಾ ಕೊಡಿಸ್ತೇನೆ.
ಇವರಿಗೆ ಸ್ವಲ್ಪ ಬೇಜಾರಾಯಿತು, ಆದರೆ ಡಿಜೆಯನ್ನು ನೋಡಿ ಖುಷಿಯಾಗಿದೆ.
ಈ ಕಬಾಬ್ ಇಷ್ಟ ಕಬಾಬ್.
ಅವ್ರ ಹುಡುಗಿನ ಕರ್ಕೊಂಡ್ ಬಂದಿಲ್ಲ ಅಂತ ಒಂದು ಬೇಜಾರು ಅಷ್ಟೇ.
ಹುಡುಗಿ ಜಸ್ಟ್ ಹಾಯ್ ಮಾಡ್ಲಿದ್ದಕ್ಕೆ ಅವ್ರು ಬೇಜಾರಲ್ಲಿದೆ.
I nine.
ರಾಯ ನಿಜವಾಗಿ ಡಿಜೆ ಸೂಪರ್ ಇದ್ಲು ಎಂತ ಹೇಳುವಾಗಿಲ್ಲ.
ಅದೇ ಡಿಜೆ ಸೂಪರ್ ಇದ್ದ, ಸಾಂಗ್ ಒಳ್ಳೆ ಇತ್ತು, ಅವಳು ಒಳ್ಳೆ ಇದ್ಲು ಹೇಳಿ.
ಡಿಜೆ ಸಾಂಗ್ ಒಳ್ಳೆದ್ಲು, ಅವಳು ಒಳ್ಳೆದ್ಲು, ಎರಡು.
ಅದಕ್ಕಷ್ಟೇ ಜೋಶ್. ಭರತ್ ರಾಜ್.
ಸ್ಪೀಚ್ ಏನ್ ಹೇಳ್ತೀಯ ಚೇತನ್? ಪುಟ್ಟ ಪುಟ್ಟನಿಗೆ ಒಂದ್ಸಲ ಕ್ಯಾಮರಾ ತಿರುಗಿಸಿ ಪುಟ್ಟನ ರಿಯಾಕ್ಷನ್.
ಈಗ ನೀವು ನಮ್ಮ ಮನೆಗೆ ಬರ್ತೀರಲ್ಲ.
ನೋಡಿ, ಫುಲ್ಲು ಅರ್ಗ್ಸಕ್ ಆಗ್ತಿಲ್ಲ ಬ್ಯೂಟಿ ನೋಡಿ. ರಾಯ ರಾಯ. ಚಿಯರ್ಸ್. ಎಣ್ಣೆ ಎತ್ತದಂಗೆ ಎತ್ತುತ್ತವನೇ ಇವನು.
ಪಂಡ ಕಾಂಡ ಏರ್ನ ಕೈ ತಿಂದಿ ಕಬಾಬ್.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ನೋಡಿ, ಎಲ್ಲ ಹೆಂಗ್ ಎತ್ತುತ್ತಾ ಇದ್ದಾರೆ. ಇದಂತೂ ದೊಡ್ಡ ನೋಡಿ ನೋಡಿ.
ಅವು
ಇದು ಮತ್ತೆ ಇದು.
ಇದೊಂದು ಇದೊಂದು.
ಇದನ್ನ ಮಸ್ತ್ ಕಾಂಡ.
ಇವರೆಲ್ಲ ಯಾವುದೋ ಲಾಟ್ ಪುಟ್ ಜ್ಯೂಸ್ ತೊಗೊಂಡಿದ್ದಾರೆ, ನಾನು ಮಾತ್ರ ಸ್ಪೆಷಲ್
ನಾನು
ಕೋಕಾ ಕೋಲಾ.
ಗೂಗ್ಲಿ.
ಗೈಸ್, ನಾವೀಗ ಚಿಕನ್ ರೈಸ್ ಮತ್ತು ಕಬಾಬ್ ಆರ್ಡ್ರ್ ಮಾಡಿದ್ದೀವಿ. ಅನಿಗೆ ಹೇಳ್ದೆ ವಿಡಿಯೋವರೆಗೂ ಸ್ವಲ್ಪ ಕಾಯಿ ಅಂತ, ಅವಳು ಕಾಯಲಿಲ್ಲ.
ಫಸ್ಟ್ ಒಬ್ಬ ಹೋದಲ್ಲ.
ಏ
ಏನ?
ನೋಡಿ, ಈ ಥರ ಏನಂತಾರೆ, ಶೇಮ್ಲೆಸ್ ಬಿಹೇವಿಯರ್ ಹೀಗೆ ಬರೋದು. ಯಾರು ಮಾಡಿದ್ದು ನೋಡಿ. ಅವರು ಮೈನರ್ ಹುಡುಗಿನ ಲವ್ ಮಾಡ್ತಿದಾರಲ್ಲ, ಆ ಹುಡುಗಿಗೆ ಮೆಸೇಜಲ್ಲಿ ಅಪ್ಡೇಟ್ ಕೊಡ್ತಾ ಇದ್ದಾರೆ ಅಷ್ಟೆ.
ಅಪ್ಪ.
ಏನಿಲ್ಲ ಗಾಯ್ಸ್,
ಮೈನರ್ ಆದ್ರೂ ಬಿಡ್ತಾ ಇಲ್ಲ, ನೆಕ್ಸ್ಟ್ ಮುಂದೆ ಒಂದಿನ ಆಗ್ತಾಳೆ ಅಂತ.
ಏನಿಲ್ಲ ಮಾರೆ, ಜಾಸ್ತಿ ತರ್ಲಿಕ್ಕೆ ಮಾರೆ ಅದೇ ಮತ್ತೆ.
ಕಬಾಬ್ ತೆಗೀರಿ.
ನೋಡಿ.
ಯಾರಿಗೆ ಇದೆ ಗುರು? ಕಬಾಬ್ ತೆಗಿ. ಇದು ನಮ್ಮ ಅಡ್ಡ ಆಯ್ತಾ?
ಖಾರವ.
ಹೇಳ.
ಏನ?
ಒಂದು ವೀಕ್ಲಿ ಇದೆ.
ಗಾಯ್ಸ್, ನಾವು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಇವರು ರೇಷ್ಮಕ್ಕನ್ ಫ್ಯಾನ್. ಹೇಗುಂಟು ವೈಭವ್?
ಚೇತನಿ ತಿರುಗಿದೆ ಚೇತನ್.
ಗೈಸ್, ನಾವಿವಾಗ ಪುಟ್ಟು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಇವರೇ.
ಹಾಯ್ ಗಾಯ್ಸ್, ಪುಟ್ಟು ಪುಟ್ಟು ಮನೆಗೆ ಬರ್ತಾ ಇದ್ದೀವಿ. ಏನಂತ ನೋಡ್ಬೇಕೀಗ.
ಹಾಂ, ಇದೆ ಪುಟ್ಟು ಅವ್ರ ಮನೆ.
ಯಾರು ವೇಟಿಂಗ್ ಸುತ್ತಿ ಇದೇ ಸೆಟ್ಟಲ್ಲಿ ಅವ್ನು ನೈಟ್ ವಿಡಿಯೋ ಕಾಲ್ ಮಾಡ್ತಿದ್ದ. ಅದನ್ನು ಫೋಕಸ್ ಮಾಡಿ ಪ್ಲೀಸ್.
ಹೌದು, ಅದೇ
ಅದೇ ಸ್ಟೆಪ್, ಅದೇ ಸ್ಟೆಪ್.
ಅದೇ ಸ್ಟೆಪ್ಸ್, ಇದೇ ಸ್ಟೆಪ್, ಇದೇ ಸ್ಟೆಪ್.
ಸ್ಟೆಪ್, ಇಲ್ಲೇ ಕೂತಿರ್ತಾನೆ. ಹಾಂ, ಇದೇ ಸ್ಟೆಪ್ ಕೂತಿರ್ತಾನೆ.
ಎಲ್ಲೇ ಕೂತ್ಕೊಂಡು ನೆನೆಸ್ಕೊಂಡಿರ್ತಾನೆ ಅವನು.
ನೋಡಿ ನೋಡಿ, ಇವರೇ ಪುಟ್ಟು ಅವರಮ್ಮ. ಅಲ್ಲ, ಯೂಟ್ಯೂಬ್ ಹನಿ ಹೋಗ್ತಾವಳೆ. ಯಾರ ಜೊತೆ ನಾವು ಮಾತಾಡಿ? ಯಾರು?
ಕುಕಿ.
ನಾಯಿ ಇವರು. ಆಗ ಅಲ್ಲಿ ಹಾಯ್ ಅಂಕಲ್. ಅಲ್ಲಿ ಕೂತಿದ್ದಾಳೆ. ಮದುವೆ ಆಗಿ ರೀಸೆಂಟಾಗಿ ಮದುವೆ ಆಯ್ತು ಇವಳಿಗೆ. ಅವ್ರ ಮನೆ.
ಬ್ಲಾಗ್ ಮಾಡುದು ಸುಮ್ಮನೆ.
ನಾವಿವಾಗ ವಾಪಸ್ ಪುಟ್ಟ ಮನೆಯಿಂದ ಹೊರಡ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿ ಮನೆಗೆ. ಗೈಸ್, ನಾವು ಮನೆ ರೀಚ್ ಆದ್ವಿ. ಬರು ವೈಭವ್ನ ಡ್ರಾಪ್ ಮಾಡಿ ಆಯಿತು.
ಗಾಯ್ಸ್, ತುಂಬ ಸುಸ್ತಾಗಿದೆ ಗಾಯ್ಸ್. ನಾಳೆ ಮ್ಯಾಚ್ ಕೂಡ ಉಂಟು, ಟೆನ್ಷನ್ ಕೂಡ ಡ್ಯಾನ್ಸ್ ಮಾಡಿ ಸುಸ್ತಾಯಿತು.
ಅವರಿಗೆ ಹುಡುಗಿನ ನೋಡಿ ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿದೆ.
ನನ್ನ ಹುಡುಗಿ ಬರಲಿಲ್ಲ.
ಆಸೆ ನೋಡಿ, ನನ್ನ ತಮ್ಮ ಅಲ್ಲಿ ನಿಂತಿದ್ದಾನೆ, ಅವನಿಗೂ ಸಾಕಾಗಿದೆ.
ಓಕೆ.
ಸೊ ಗೈಸ್, ನಾವಿವಾಗ ಹೋಗ್ತಾ ಇದ್ದೀವಿ ಮನೆಗೆ, ನಮ್ಮ ಮನೆ ಅದೇ. ಸೊ ಓಕೆ ಗೈಸ್, ಬಾಯ್. ಮುಗೀತು ಕಾನ್ಸರ್ಟ್. ಇನ್ನೆಲ್ಲ ಒಟ್ಟಿಗೆ ಸೇರಿಸಿ ಹಾಕ್ತೀನಿ ನೋಡಿ.
ನೋಡಿ, Rascal signing off.
Rascal signing off. Good night.
Rascal signing off. Good night.
Good night. ಹಾಂ, good night.
Good night. Bye bye.
Bye.